ನಮಸ್ಕಾರ, ಭಾರ್ಗವಿllb ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಅರ್ಜುನ್ ಮತ್ತೆ ಭಾರ್ಗವಿ ಮಾತಾಡ್ಕೊಂಡು ಹಾಗೆ ನದಿ ಹತ್ರ ಮಾತಾಡ್ಕೊಂಡು ಬರ್ತಾ ಇರ್ತಾರೆ. ಆಗ ಭಾರ್ಗವಿ ಹೇಳ್ತಾಳೆ, ಏನ್ ಗೊತ್ತಾ ಪಾರ್ಥ, ಒಂದ್ ವಿಷಯ, ಆ ಗ್ಯಾರೇಜ್ ಅಣ್ಣ ನನ್ ಗಾಡಿನ ಯಾರಿಗೋ ಸೇಲ್ ಮಾಡ್ಬಿಟ್ಟು ನನ್ನ ಕೈಗೆನೆ 40,000 ಕೊಟ್ಟಿದ್ದಾರೆ. ನಾನೇನೋ ಒಂದು 20-30 ಸಾವಿರ ಬರುತ್ತಂತ ನಾನ್ ಅನ್ಕೊಳ್ಳೋದಿದ್ರೆ ಅಷ್ಟೊಂದು ಹಳೆ ಗಾಡಿಗೆ ಅದ್ ಯಾವ ಪುಣ್ಯಾತ್ಮನೋ ಏನೋ ಪಾರ್ಥ 40,000 ಕೊಟ್ಬಿಟ್ಟು ತಗೊಂಡು ಹೋಗಿದಾರಂತೆ. ನನಗ್ ಪಾಪ ಕಷ್ಟ ಇತ್ತು ಅಂತ ದೇವ್ರಿಗೂ ಕೂಡ ಗೊತ್ತಾಗಿ ಪಾಪ ದೇವ್ರು ಅವನ ರೂಪದಲ್ಲಿ ಬಂದು ನನ್ಗೆ ಸಹಾಯ ಮಾಡಿರ್ಬೇಕು ಅಲ್ವಾ ಪಾರ್ಥ ಅಂತ ಭಾರ್ಗವಿ ಕೇಳ್ತಿರ್ಬೇಕಾದ್ರೆ, ಹೌದೌದು ಮೇಡಮ್, ಇದ್ರೂನು ಕೂಡ ಇದ್ದಿರ್ಬೋದು ಅಂತ ಆಗ ಪಾರ್ಥ ಹೇಳ್ತಾನೆ. ಅದು ಅಲ್ಲದೆ ಪಾರ್ಥ, ಅಷ್ಟೊಂದು ಹಳೆ ಗಾಡಿ ಅದ್ ಯಾರದು ಅಷ್ಟೊಂದು 40,000 ಕೊಟ್ಟು ತಗೊಂಡು ಹೋಗಿದಾರಂತ ನನ್ಗಂತೂ ಅರ್ಥನೇ ಆಗ್ತಾ ಇಲ್ಲ. ಪಾಪ ಅವರೂ ಕೂಡ ಸ್ವಲ್ಪ ಚೌಕಾಸಿ ಮಾಡಿರ್ಬೇಕು ಅಲ್ವಾ ಪಾರ್ಥ ಅಂತ ಭಾರ್ಗವಿ ಕೇಳ್ತಿರ್ಬೇಕಾದ್ರೆ, ಹೌದು ಮೇಡಮ್, ಇದ್ರೂನು ಇರ್ಬಹುದು. ಅದು ಅಲ್ಲದೆ ನೀವು ಗಾಡಿ ಕಂಡೀಷನ್ ಅನ್ನ ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ದೀರಲ್ಲ ಮೇಡಮ್, ಹಾಗಾಗಿ ಪಾಪ ಅವರಿಗೆ ಗಾಡಿ ನೋಡಿದ ಕೂಡಲೇ ತುಂಬಾನೇ ಖುಷಿಯಾಗಿ ತಗೊಂಡು ಹೋಗಿರ್ಬೇಕು ಅಲ್ವಾ ಮೇಡಮ್ ಅಂತ ಪಾರ್ಥ ಹೇಳ್ತಿರ್ಬೇಕಾದ್ರೆ, ಹೌದು ಪಾರ್ಥ, ನಮ್ಮಪ್ಪ ನನ್ಗೆ ಪ್ರೀತಿಯಿಂದ ಕೊಡ್ಸಿರೋ ಗಾಡಿ, ಆ ಗಾಡಿ ಮೇಲೆ ನನ್ಗೆ ಸ್ವಲ್ಪ ಪ್ರೀತಿನೇ ಜಾಸ್ತಿ ಇತ್ತು, ಹಾಗಾಗಿ ನಾನು ಅದನ್ನ ತುಂಬಾನೇ ಚೆನ್ನಾಗಿ ಇಟ್ಕೊಂಡಿದ್ದೆ ಪಾರ್ಥ ಅಂತ ಆಗ ಭಾರ್ಗವಿ ಹೇಳ್ತಾಳೆ. ಅದು ಅಲ್ಲದೆ ಪಾರ್ಥ, ಆ 40,000ದಿಂದ ನನ್ಗಂತೂ ತುಂಬಾನೇ ಸಹಾಯ ಆಗಿದೆ. ನಾನು ಅದ್ರದಿಂದ ಅಪ್ಪನಿಗೆ ಮೆಡಿಸಿನ್ ಕೊಡಿಸ್ಬೋದು, ಹಾಗೆ ಸ್ವಲ್ಪ ಮನೆ ಬಾಡಿಗೆನೂ ಕೂಡ ಕಟ್ಬಿಡ್ಬೇಕು, ಇಲ್ಲ ಅಂತಂದ್ರೆ ಓನರ್ ಬಂದು ಮತ್ತೆ ಗಲಾಟೆ ಮಾಡ್ಬಿಡ್ತಾನೆ ಅಂತ ಭಾರ್ಗವಿ ಹೇಳ್ತಿರ್ಬೇಕಾದ್ರೆ, ಅಂದ್ರೆ ಏನ್ ಮೇಡಮ್ ನಿಮ್ಗೆ ಓನರ್ ತುಂಬಾನೇ ಕಾಟ ಕೊಡ್ತಾನ ಅಂತ ಪಾರ್ಥ ಕೇಳ್ತಾ ಇರ್ಬೇಕಾದ್ರೆ, ಅದು ಹಾಗಲ್ಲ ಪಾರ್ಥ, ಪಾಪ ಮನೇನು ಕೂಡ ಅವ್ರದ್ದಲ್ವಾ, ನಾವು ಒಂದ್ ತಿಂಗಳನ್ನು ಕೂಡ ಅವರಿಗೆ ಸರಿಯಾಗಿರೋ ಟೈಮ್ಗೆ ಬಾಡಿಗೆನೆ ಕೊಟ್ಬಿಡಲ್ಲ, ಪಾಪ ಅವರಾದ್ರೂ ಏನ್ ಮಾಡ್ತಾರೆ ಅಂತ ಆಗ ಭಾರ್ಗವಿ ಹೇಳ್ತಾಳೆ. ಆಗ ಹಾಗೆ ಅರ್ಜುನ್ ತಲೆ ಮೇಲೆ ಒಂದು ಕಸ ಕೂತ್ಕೊಂಡಿರುತ್ತೆ. ಪಾರ್ಥ, ನಿನ್ ತಲೆ ಮೇಲೆ ಏನೋ ಕಸ ಇದೆ ಅಂತ ಆಗ ಭಾರ್ಗವಿ ಹೇಳಿದ ತಕ್ಷಣ ಆಗ ತಲೆನೂ ಕೊಡುಕೊಂಡು ಹೋಯ್ತಾ ಮೇಡಮ್ ಹೋಯ್ತಾ ಅಂತ ಆಗ ಅರ್ಜುನ್ ಕೇಳ್ತಾ ಇರ್ಬೇಕಾದ್ರೆ, ಇಲ್ಲ ಪಾರ್ಥ, ಅದು ಅಲ್ಲಲ್ಲ, ನಾನೇನೆ ತೆಗಿತೀನಿ ಬಾ ಅಂತ ಹೇಳ್ಕೊಂಡು ಆ ಕಸನ, ತಲೆ ಮೇಲೆ ಇರೋ ಕಸನ ತೆಗಿಯೋಕಂತ ಹೋಗ್ತಾಳೆ ಭಾರ್ಗವಿ. ಆಗ ಭಾರ್ಗವಿನ ನೋಡ್ಕೊಂಡು ಅರ್ಜುನ್ ಹಾಗೆ ನೋಡ್ತಾ ಇರ್ತಾನೆ. ಇನ್ನ ಒಂದ್ ಕಡೆ ಹಾಗೆ ನಿರ್ಮಲಾ ಮತ್ತೆ ಸಾಕ್ಷಿ ಕೂತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ಆಗ ಪೂರ್ಣಿ ಅಲ್ಲಿಗೆ ಬಂದ್ಕೊಂಡು, ಅಮ್ಮವ್ರೆ ಇವತ್ತಿನ ಎಲ್ಲ ಕೆಲ್ಸನೂ ಕೂಡ ಮುಗ್ದೋಯ್ತು, ನಾನಿನ್ನ ಮನೆಗೆ ಹೊರಡ್ಬಹುದಾ ಅಂತ ಆಗ ಪೂರ್ಣಿ ಕೇಳ್ತಿರ್ಬೇಕಾದ್ರೆ, ಹೌದಾ ಕೆಲ್ಸ ಎಲ್ಲ ಮುಗ್ದೋಯ್ತಾ, ಸರಿ ಇವತ್ತು ಏನೇನ್ ಕೆಲ್ಸ ಮಾಡಿದ್ಯಾ ಅದನ್ನೆಲ್ಲ ಹೇಳ್ಬಿಡು ಅಂತ ಆಗ ಸಾಕ್ಷಿ ಕೇಳ್ಬಿಡ್ತಾರೆ. ಅದು ಸಾಯಂಕಾಲಕ್ಕಂತ ಅಡ್ಗೆನೂ ಕೂಡ ಮಾಡಿಟ್ಟಿದ್ದೀನಿ, ಹಾಗೆ ಕಸ ಮುಸ್ರೆ ಎಲ್ಲದನ್ನು ಕೂಡ ತೊಳೆದಿದ್ದೀನಿ, ಬಟ್ಟೆನೂ ಕೂಡ ವಾಶ್ ಮಾಡ್ಬಿಟ್ಟು ಅದನ್ನೆಲ್ಲ ಆರಿಸ್ಬಿಟ್ಟು ಅದನ್ನೆಲ್ಲ ತಂದು ಮಡ್ಚಿಟ್ಟಿದ್ದೀನಿ, ಎಲ್ಲ ಮನೆ ಕೆಲ್ಸನೂ ಕೂಡ ಮಾಡ್ಬಿಟ್ಟಿದ್ದೀನಿ ಅಮ್ಮವ್ರೆ ಅಂತ ಆಗ ಪೂರ್ಣಿ ಹೇಳ್ತಿರ್ಬೇಕಾದ್ರೆ ಆಗ ಸರಿ ಆಯ್ತು, ಮನೆಯಿಂದ ಏನನ್ನು ಕೂಡ ಹೊತ್ಕೊಂಡು ಹೋಗ್ತಾ ಇಲ್ಲ ತಾನೇ ಅಂತ ಆಗ ನಿರ್ಮಲ ಕೇಳ್ಬಿಡ್ತಾರೆ. ಅಯ್ಯೋ ಇಲ್ಲ ಅಮ್ಮವ್ರೆ ಅಂತ ಆಗ ಪೂರ್ಣಿ ಹೇಳ್ತಿರ್ಬೇಕಾದ್ರೆ ಆಗ ಅದೇ ಟೈಮ್ಗೆ ಸರಿಯಾಗಿ ಬೃಂದನು ಅಲ್ಲಿಗೆ ಬಂದ್ಕೊಂಡು, ನೋಡು ಅವಾಗ್ಲೇನೋ ಅದೇನೋ ಹೇಳ್ತಿದ್ಯಲ್ಲ ಮನೇಲಿ ಕಷ್ಟ ಇದೆ, ಗಂಡನ್ ಮೆಡಿಸಿನ್ಗೂ ಕೂಡ ತಗೊಳಕ್ಕೆ ದುಡ್ಡಿಲ್ಲ ಅಂತ ಅಡ್ವಾನ್ಸ್ ಬೇಕು ಅಂತ ಕೇಳ್ತಿದ್ಯಲ್ಲ, ನಮ್ಮ ಅತ್ತೆದು ಧಾರಾಳವಾಗಿ ಮನ್ಸು, ಅದೇನ್ ಬೇಕಾದ್ರೂ ಕೇಳು ಅಂತ ಆಗ ಬೃಂದ ಹೇಳ್ಬಿಡ್ತಾಳೆ. ಆಗ ಸಾಕ್ಷಿಗಂತೂ ಕೋಪ ಬಂದ್ಬಿಟ್ಟು, ಇನ್ನ ಕೆಲ್ಸಕ್ಕೆ ಬಂದು ಒಂದ್ ದಿನನೂ ಕೂಡ ಆಗಿಲ್ಲ, ಅದಾಗ್ಲೇನೆ ಅಡ್ವಾನ್ಸಾ ಅಂತ ಸಾಕ್ಷಿ ಕೇಳ್ತಿರ್ಬೇಕಾದ್ರೆ, ಚಿಕ್ಕತ್ತೆ ನಿಮ್ಗೆ ಏನೂ ಕೂಡ ಗೊತ್ತಾಗಲ್ಲ, ಸ್ವಲ್ಪ ಸುಮ್ನೆ ಇರಿ ನೋಡಿ ಅತ್ತೆ, ಪಾಪ ಇವರಿಗೆ ಗಂಡನ್ ಮೆಡಿಸಿನ್ ತಗೊಳಕ್ಕೂ ಕೂಡ ದುಡ್ಡಿಲ್ಲ, ಅದು ಅಲ್ಲದೆ ಮನೆ ಬಾಡಿಗೆ ಬೇರೆ ಕಟ್ಬೇಕಂತೆ ಅತ್ತೆ, ನೋಡಿ ನೀವೇನಾದ್ರೂ ಧಾರಾಳ ಮನ್ಸ್ ಮಾಡ್ಬಿಟ್ಟು ಸ್ವಲ್ಪ ಅಡ್ವಾನ್ಸ್ ನ ಕೊಟ್ಬಿಡಿ ಅತ್ತೆ, ನೋಡಿ ಅಡ್ವಾನ್ಸ್ ತಗೊಂಡ್ಮೇಲೆ ದುಡ್ಡು ಸಿಕ್ತು ಅಂತ ಕೆಲ್ಸಕ್ಕೆ ಮೈಗಳ್ಳತನ ಮಾಡೋ ಹಾಗಿಲ್ಲ, ಅಡ್ವಾನ್ಸ್ ಹಣ ತೀರೋ ತನಕ ಈ ಮನೇಲೇನೆ ನೀವು ಕೆಲಸ ಮಾಡ್ಕೊಂಡ್ ಬಿದ್ದಿರ್ಬೇಕು ಅಂತ ಬೃಂದ ಹೇಳ್ತಿರ್ಬೇಕಾದ್ರೆ, ಹೌದು ಬೃಂದ ನೀನ್ ಕರೆಕ್ಟ್ ಆಗಿ ಹೇಳಿದ್ಯಾ, ಸಾಕ್ಷಿ ಹೋಗು ನನ್ ಬ್ಯಾಗನ್ನ ತಗೋಬಾ ಅಂತ ಆಗ ನಿರ್ಮಲಾ ಹೇಳ್ಬಿಡ್ತಾಳೆ. ಆಗ ಸಾಕ್ಷಿ ಬ್ಯಾಗನ್ನ ತಗೊಬಂದಿದ ತಕ್ಷಣ ನಿರ್ಮಲಾ ಆಗ ನೋಡಿ ಇದ್ರಲ್ಲಿ 15,000 ಇದೆ, ನೋಡಿ ನಾನ್ ನಿಮ್ಗೆ 1 ಮಂತ್ ಸಂಬಳನ ಫಸ್ಟ್ ಆಗಿ ಅಡ್ವಾನ್ಸ್ ರೂಪದಲ್ಲಿ ಕೊಟ್ಬಿಡ್ತೀನಿ, ಅದು ಅಲ್ಲದೆ ನೀವು ಕೆಲ್ಸನ ಇದೇ ತರ ನಿಯತ್ತಿಂದನೇ ಮಾಡ್ಕೊಂಡು ಹೋದ್ರೆ ತಿಂಗಳ ಕೊನೆಯಲ್ಲಿ ಟಿಪ್ಸ್ ಅಂತಾನು ಕೂಡ ಬೋನಸ್ ರೂಪದಲ್ಲಿ ಕೊಟ್ಬಿಡ್ತೀನಿ ಅಂತ ಆಗ ನಿರ್ಮಲಾ ಹೇಳ್ಬಿಡ್ತಾರೆ. ಆಗ ಸಾಕ್ಷಿ, ಏನಕ್ಕ ಇದು ಅಡ್ವಾನ್ಸ್ ಅಂತ ಹೇಳ್ಬಿಟ್ಟು ಒಂದ್ ತಿಂಗಳು ಸಂಬಳನೇ ನೀನು ಅಡ್ವಾನ್ಸ್ ಆಗಿ ಕೊಡ್ತಿದ್ಯಲ್ಲ ಯಾಕಕ್ಕ ಅಂತ ಆಗ ಸಾಕ್ಷಿ ಕೇಳ್ತಿರ್ಬೇಕಾದ್ರೆ, ಏನ್ ಗೊತ್ತಾ ಸಾಕ್ಷಿ, ಇವ್ರ ಗಂಡನಿಗೆ ಪಾಪ ಹುಷಾರಿಲ್ವಂತೆ, ಮೆಡಿಸಿನ್ ಕೂಡ ತಗೊಳಕಾಗ್ದೆ ಗಂಡ ಏನಾದ್ರೂ ಗೊಟಕ್ ಅಂತ ಹೇಳ್ಬಿಟ್ರೆ, ಅದು ಅಲ್ದೆ ಮನೆ ಬಾಡಿಗೆ ಬೇರೆ ಕಟ್ಟಿಲ್ಲ ಅಂತೆ, ಓನರ್ ಏನಾದ್ರೂ ಬಂದು ಮನೆ ಎಲ್ರನ್ನು ಕೂಡ ಹೊರಗಡೆ ಹಾಕ್ಬಿಟ್ಟು ಆಮೇಲೆ ಇವ್ರೇನಾದ್ರೂ ಸಾಮೂಹಿಕವಾಗಿ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ರೆ ನಮ್ಮನೆ ಕೆಲಸ ಮಾಡೋದ್ ಯಾರು, ಕಸ ಮುಸ್ರೆನ ಎತ್ತೋದ್ ಯಾರು ಅಂತ ಹೇಳ್ಬಿಟ್ಟು ಸಾಕ್ಷಿ ಮತ್ತೆ ಹಾಗೆ ನಿರ್ಮಲಾ ಬೃಂದ ಮಾತಾಡ್ಕೊಂಡು ಜೋರಾಗಿ ನಗ್ತಾ ಇರ್ಬೇಕಾದ್ರೆ ಈ ಮಾತ್ನೆಲ್ಲ ಕೇಳಿಸ್ಕೊಂಡು ಪಾಪ ಪೂರ್ಣಿಗಂತೂ ತುಂಬಾನೇ ಬೇಜಾರಾಗಿ ಅಳಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಆಗ ಅಲ್ಲೇ ನಿಂತ್ಕೊಂಡಿರೋ ರುದ್ರನಿಗೂ ಕೂಡ ತುಂಬಾನೇ ಬೇಜಾರಾಗ್ತಾ ಇರುತ್ತೆ. ಆಗ ನಿರ್ಮಲಾ, ಏನ್ ಅಲ್ಲೇ ನಿಂತ್ಕೊಂಡು ಮುಖ ಮುಖ ನೋಡ್ತಾ ಇದೀಯಾ, ಬಾ ದುಡ್ಡು ತಗೋ, ದುಡ್ಡು ಬೇಡ್ವಾ ಅಂತ ಕೇಳ್ತಾ ಇರ್ಬೇಕಾದ್ರೆ ಬೇಕು ಅಮ್ಮವ್ರೆ ಅಂತ ಹೇಳ್ಕೊಂಡು ನಿರ್ಮಲನ್ ಹತ್ರ ಬಂದ್ಕೊಂಡು ಇನ್ನೇನ್ ಪೂರ್ಣಿ ಆ ದುಡ್ಡನ್ನ ಹಿಡ್ಕೋಬೇಕು ಅನ್ನುವಷ್ಟರಲ್ಲಿ ಆಗ ನಿರ್ಮಲ್ ಅವರು ದುಡ್ಡನ್ನ ಕೆಳಗಡೆ ಬಿಸಾಡ್ಬಿಡ್ತಾರೆ. ಆಗ ದುಡ್ಡೆಲ್ಲ ನಿರ್ಮಲ ಕಾಲ್ ಹತ್ರ ಬಿದ್ದೋಗ್ಬಿಡುತ್ತೆ. ಆಗ ಪೂರ್ಣಿ ಅವರು ಆ ದುಡ್ಡನ್ನ ಎತ್ಕೊಂತ ಇರ್ತಾರೆ ನಿಧಾನಕ್ಕೆ. ಹಾಗೆ ಬೃಂದನ್ ಮುಖ ನೋಡ್ತಾರೆ. ಆಗ ಅವಳು ಮಾತ್ರ ನನ್ಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನೋ ತರ ನಿಂತ್ಕೊಂಡು ಸ್ಮೈಲ್ ಮಾಡ್ತಾ ಇರ್ತಾಳೆ. ಆಗ ಪೂರ್ಣಿ ಅವರು ಆ ದುಡ್ಡನ್ನೆಲ್ಲ ಎತ್ಕೊಂಡು ಸರಿ ಅಮ್ಮವ್ರೆ ನಾನು ಇನ್ನ ಬರ್ತೀನಿ, ಕತ್ಲಾಗ್ತಿದೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಇನ್ನ ಒಂದ್ ಕಡೆ ಭಾರ್ಗವಿ ಮನೆ ಬಂದ್ಕೊಂಡು, ಅತ್ತೆ ಅತ್ತೆ ಅಮ್ಮ ಎಲ್ಲಿ, ಅಮ್ಮ ಎಲ್ಲನೂ ಕೂಡ ಕಾಣಿಸ್ತಾ ಇಲ್ವಲ್ಲ ಅಂತ ಕಲ್ಪನನ್ನ ಭಾರ್ಗವಿ ಕೇಳ್ತಿರ್ಬೇಕಾದ್ರೆ ಆಗ ಅದೇ ಟೈಮ್ಗೆ ಸರಿಯಾಗಿ ಪೂರ್ಣಿನೂ ಕೂಡ ಹೊರಗಡೆಯಿಂದ ಒಳಗಡೆ ಬಂದ್ಕೊಂಡು ಅದು ಕಲ್ಪನಾ ಭಾರ್ಗವಿ ಬರೋದ್ರೊಳಗಡೆ ಅಂತ ಮಾತಾಡ್ತಾ ಇರ್ತಾರೆ. ಆಗ ಭಾರ್ಗವಿನ ನೋಡ್ಕೊಂಡು ತುಂಬಾನೇ ಶಾಕ್ ಇಂದ ಹಾಗೆ ನಿಂತ್ಕೊಂಡಿರ್ತಾರೆ. ಏನಮ್ಮ ಅದು ಏನೋ ಹೇಳ್ತಿದ್ದೆ, ಭಾರ್ಗವಿ ಬರೋದ್ರೊಳಗಡೆ ಅಂತ ಏನೋ ಹೇಳ್ತಿದ್ಯಲ್ಲಮ್ಮ, ಏನಮ್ಮ ನನ್ನಿಂದ ವಿಷಯ ಏನಾದ್ರೂ ಕೂಡ ಮುಚ್ಚಿಡ್ತಿದ್ಯಾ ಹೇಗೆ, ಎಲ್ಲೋಗಿದ್ಯಾ ಅಮ್ಮ ಅಂತ ಆಗ ಭಾರ್ಗವಿ ಪೂರ್ಣಿನ ಕೇಳ್ತಿರ್ಬೇಕಾದ್ರೆ ಆಗ ಪೂರ್ಣಿ ಅಂತೂ ತುಂಬಾನೇ ಗಾಬರಿ ಆಗ್ಬಿಟ್ಟು ಅದು ಭಾರ್ಗವಿ ನಾನು ನಾನು ಅಂತ ಹೇಳೋಕೆ ಬರ್ದ್ಬಿಡ್ತಾರೆ. ಆಗ ನೋಡಮ್ಮ ನನ್ನಿಂದ ಏನಾದ್ರೂ ಸುಳ್ಳು ಹೇಳ್ತಿದ್ಯಾ ಹೇಗೆ, ಮತ್ತೆ ನೀನು ಲಾಸ್ಟ್ ಟೈಮ್ ತರ ನೆನೆ ಅದನ್ನ ನಿನ್ ಹಿಂದೆ ಬಂದ್ಬಿಟ್ಟು ನಾನು ಅದನ್ನ ಹುಡ್ಕೋ ತರ ಮಾಡ್ಬೇಡಮ್ಮ, ದಯವಿಟ್ಟು ಹೇಳಮ್ಮ, ನೀನು ಇವಾಗ ಏನ್ ಮಾಡ್ತಿದ್ಯಾ, ನನ್ನಿಂದ ಮುಚ್ಚಿಟ್ಟು ಏನಾದ್ರೂ ಕೆಲಸ ಮಾಡ್ತಿದ್ಯಾ ಅಮ್ಮ ಅಂತ ಆಗ ಭಾರ್ಗವಿ ಕೇಳ್ತಿರ್ಬೇಕಾದ್ರೆ ಅಯ್ಯೋ ಇಲ್ಲ ಅಮ್ಮ, ನಾನಿವತ್ತು ದೇವಸ್ಥಾನಕ್ಕೆ ಹೋಗಿದ್ದೆ ಅಂತ ಹೇಳ್ಬಿಡ್ತಾರೆ. ಅದು ಏನಿಲ್ಲ ಭಾರ್ಗವಿ, ನಿಮ್ಮ ಅಪ್ಪನಿಗೆ ಈ ತರ ಆಗಿದ್ಯಲ್ಲ.
ಹಾಗೆ ದೇವ್ರ ಹತ್ರ ಬೇಡ್ಕೊಂಡ್ ಬರೋಣ ಅಂತ ಹೋಗಿದ್ದೆ, ಅಲ್ಲಿ ಹೋಗಿದ್ದೆ, ಆಗ ಭಜನೆ ನಡೀತಿತ್ತು, ಅದನ್ನ ಕೇಳ್ತಾ ಅಲ್ಲೇನೆ ಕೂತ್ಕೊಂಡ್ಬಿಟ್ಟೆ, ಸಮಯ ಹೋಗಿದ್ದೆ ಗೊತ್ತಾಗಿಲ್ಲಮ್ಮ ಅಂತ ಆಗ ಪೂರ್ಣಿ ಹೋದ್ರು ಹೇಳ್ತಿರ್ಬೇಕಾದ್ರೆ, ಹೋ ಹೌದಮ್ಮ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಮ್ಮ, ನಿನ್ ಮುಗ್ಧತೆನೆ ಮತ್ತೆ ಯಾರಾದ್ರೂ ದುರುಪಯೋಗ ಪಡ್ಸ್ಕೊಂಡ್ ಬಿಡ್ತಾರೇನೋ, ಹಾಗೆ ನಮ್ಮ ಮನೆಯವರಿಗೆ ಮತ್ತೆ ಯಾರಿಂದ ಏನ್ ಅಪಾಯ ಆಗುತ್ತೇನೋ ಅಂತ ಗಾಬರಿಯಲ್ಲಿ ಈ ತರ ಮಾತಾಡ್ಬಿಟ್ಟೆ ಅಮ್ಮ ಅಂತ ಆಗ ಭಾರ್ಗವಿ ಹೇಳ್ಬಿಡ್ತಾಳೆ. ಅದು ಏನಿಲ್ಲ ಭಾರ್ಗವಿ, ನಾಳೆಯಿಂದ ಭಜನೆ ಮಾಡ್ತಿರೋರು ಸ್ವಲ್ಪ ಜನ ನನ್ಗೆ ಪರಿಚಯ ಆಗ್ಬಿಟ್ಟಿದ್ದಾರೆ, ನಾಳೆಯಿಂದ ಅವರು ಡೈಲಿನಿ ಮಾಡ್ತೀವಿ ಭಜನೆನ, ಇಲ್ಲಿ ನೀವು ಕೂಡ ಬನ್ನಿ ಅಂತ ಕರೆದಿದ್ದಾರೆ, ಹಾಗಾಗಿ ನಾಳೆಯಿಂದ ನಾನು ಡೈಲಿ ಅಲ್ಲಿಗೆ ಹೋಗೋಣ ಅಂತ ಅನ್ಕೊಂಡಿದೀನಿ, ಬರೋದು ಒಂದು 5-10 ನಿಮಿಷ ಆಚೆ ಈಚೆ ಆಗ್ಬೋದು ಅಂತ ಆಗ ಪೂರ್ಣಿ ಹೇಳ್ಬಿಡ್ತಾರೆ. ಅಷ್ಟೇ ತಾನೇ ಅಮ್ಮ, ನಿನ್ ಮನ್ಸಿಗೆ ಸಮಾಧಾನ ಆಗೋ ತರ ಇದ್ದಿದ್ರೆ ನೀನ್ ಹೋಗಮ್ಮ ಪರವಾಗಿಲ್ಲ ಅಂತ ಭಾರ್ಗವಿ ಹೇಳ್ತಾಳೆ. ಸರಿ ಭಾರ್ಗವಿ, ನೀನು ಕೈಕಾಲ್ ಮುಖ ತೊಳ್ಕೊಂಡ್ ಬಾ, ಊಟಕ್ಕೆ ರೆಡಿ ಮಾಡ್ತೀನಿ ಅಂತ ಹೇಳಿದ ತಕ್ಷಣ ಆಗ ಭಾರ್ಗವಿ ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಈ ಕಡೆ ಕಲ್ಪನಾ ಅವರು, ನನ್ಗಂತೂ ಎಷ್ಟೊಂದು ಭಯ ಆಯ್ತು ಗೊತ್ತಾದ್ಗೆ, ಕೂಸ್ ಆ ತರ ಕೇಳುವಾಗ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ಲೇ ಇಲ್ಲ ನನ್ಗೆ ಅಂತ ಕಲ್ಪನಾ ಹೇಳ್ತಿರ್ಬೇಕಾದ್ರೆ, ಹೌದು ಕಲ್ಪನಾ, ನನ್ಗೂನು ಕೂಡ ಭಯ ಆಗಿತ್ತು ನೋಡು, ಇವಾಗ ನಾನ್ ಬಂದಿದ್ದೀನಿ ತಾನೆ, ಎಲ್ಲದನ್ನು ಸರಿ ಹೋಗುತ್ತೆ ಅಂತ ಆಗ ಪೂರ್ಣಿ ಹೇಳ್ಬಿಡ್ತಾರೆ. ಸರಿ ಅದ್ಗೆ ನೀವು ಕೈಕಾಲ್ ಮುಖ ತೊಳ್ಕೊಂಡು ಅಣ್ಣನ ಮಾತಾಡ್ಸ್ಕೊಂಡ್ ಬನ್ನಿ, ನಾನು ಊಟಕ್ಕೆ ರೆಡಿ ಮಾಡ್ತೀನಿ ಅಂತ ಆಗ ಕಲ್ಪನಾ ಅಲ್ಲಿಂದ ಹೊರಟೋಗ್ತಾರೆ. ಆಗ ಪೂರ್ಣಿ ಅವರು ನೇರವಾಗಿ ರವೀಂದ್ರ ಅವ್ರ ಹತ್ರ ಬಂದ್ಕೊಂಡ್ರಿ, ನಾನ್ ಬಂದಿದ್ದೀನಿ ರೀ, ನಿಮ್ ಪೂರ್ಣಿ ಬಂದಿದ್ದೀನಿ, ಒಂದ್ಸರಿ ನನ್ನನ್ನ ಪೂರ್ಣಿ ಅಂತ ಕರೀರಿ, ನನ್ಗಂತೂ ತುಂಬಾನೇ ಖುಷಿ ಆಗುತ್ತೆ, ಪಾಪ ನಮ್ ಭಾರ್ಗವಿ ನಿಮ್ಗೆ ಟ್ರೀಟ್ಮೆಂಟ್ ಕೊಡ್ಸ್ಬೇಕು ಅಂತ ತುಂಬಾನೇ ಕಷ್ಟ ಪಡ್ತಾ ಇದ್ದಾಳೆ, ಅವಳ ಕಷ್ಟನ ನನ್ನಿಂದ ನೋಡಕ್ಕಾಗ್ದೆ ನಾನು ಕೂಡ ಅಳಿಲ್ ಸೇವೆ ಮಾಡಿ ಅವಳ ಜೊತೆಗೇನೆ ಕೈ ಜೋಡ್ಸೋಣ ಅಂತ ಅನ್ಕೊಂಡಿದೀನಿ ನೋಡಿ, ಅದಕ್ಕೋಸ್ಕರ ಆ ಮನೆಯಲ್ಲಿ ನನ್ಗೆ ಎಷ್ಟು ಅವಮಾನ ಆದ್ರೂನು ಕೂಡ ಪರವಾಗಿಲ್ಲ, ಅದನ್ನೆಲ್ಲ ನಾನ್ ಸಹಿಸ್ಕೊಂತೀನಿ, ನಿಮ್ಗೋಸ್ಕರ ನಾನು ಅದನ್ನೆಲ್ಲ ಸಹಿಸ್ಕೊಂಡು ನಿಮ್ಗೆ ನಾನು ಟ್ರೀಟ್ಮೆಂಟ್ ಕೊಡ್ಸೇ ಕೊಡಿಸ್ತೀನಿ ಅಂತ ರವೀಂದ್ರ ಅವ್ರ ಮುಂದೆ ನಿಂತ್ಕೊಂಡು ಅಳ್ತಾ ಇರ್ತಾರೆ ಪೂರ್ಣಿ ಅವರು. ಇನ್ನ ಒಂದ್ ಕಡೆ ಬೃಂದ ಮಾತ್ರ ರೂಮಲ್ಲಿ ಕೂತ್ಕೊಂಡು ಬುಕ್ ಓದ್ತಾ ಇರ್ತಾಳೆ. ಆಗ ಚರಣ್ ಅಲ್ಲಿಗೆ ಬೃಂದಾ ಬೃಂದ ಅಂತ ಕೂಕೊಂಡು ಬರ್ತಾ ಇರ್ಬೇಕಾದ್ರೆ, ಏನಿದು ಇಷ್ಟೊಂದು ಜೋರಾಗಿನೇ ಹೆಂಡ್ತಿನ ಕರಿತಾ ಇದೆಯಲ್ಲ, ಹೆಂಡ್ತಿನ ಕರೆಯೋದು ಈ ತರನ, ಸ್ವಲ್ಪ ಪ್ರೀತಿಯಿಂದ ಕರಿಬಾರ್ದ ಅಂತ ಆಗ ಬೃಂದ ಕೇಳ್ತಿರ್ಬೇಕಾದ್ರೆ, ಏನು ನಿನ್ನ ಪ್ರೀತಿಯಿಂದ, ನೀನು ಇಷ್ಟು ದಿನ ಕೆಟ್ಟವಳು ಅಂತ ಗೊತ್ತಿತ್ತು, ಆದ್ರೆ ಇಷ್ಟೊಂದು ಕೀಳ ಮನಸ್ಥಿತಿಯವಳು ಅಂತ ನನ್ಗೆ ಗೊತ್ತೇ ಇರ್ಲಿಲ್ಲ ಅಂತ ಆಗ ಚರಣ್ ಬೈತಾ ಇರ್ಬೇಕಾದ್ರೆ ಆಗ ಅಲ್ಲ, ಈ ತರ ಚಿತ್ರ ವಿಚಿತ್ರವಾಗಿ ಬೈಯೋದಕ್ಕಿಂತ ಯಾಕೆ ಬೈತಾ ಇದೆಯಾ ಅಂತ ಮೊದ್ಲು ಕಾರಣ ಹೇಳು ಅಂತ ಆಗ ಬೃಂದ ಹೇಳ್ಬಿಡ್ತಾಳೆ. ಅಲ್ಲ, ನೀನ್ ಹೆತ್ತ ಅಮ್ಮ ಅಂತ ಗೊತ್ತಿದ್ರು ಕೂಡ ನಿನ್ಗೇನು ಅನ್ನಿಸ್ತಾ ಇಲ್ವಾ, ಅವ್ರನ್ನ ಈ ಮನೆಗೆ ಕೆಲ್ಸಕ್ಕೆ ತಂದು ಇಟ್ಕೊಂಡಿದ್ಯಲ್ಲ, ನಿನ್ನ ಏನು ಅಂತ ಅನ್ಬೇಕು ಅಂತ ಚರಣ್ ಬೈತಾ ಇರ್ಬೇಕಾದ್ರೆ, ನೋಡು ಅವಳಿಗೂ ನನ್ಗೂನು ಯಾವ ಸಂಬಂಧನೂ ಇಲ್ಲ, ಆ ಮನೆಯವ್ರಿಗೂ ನನ್ಗೂನು ಯಾವುದೇ ರೀತಿಯಾಗಿರೋ ಸಂಬಂಧ ಇಲ್ಲ, ಅವಳು ನನ್ನ ಅಮ್ಮನೇ ಅಲ್ಲ ಅಂತ ಆಗ ಬೃಂದ ಹೇಳ್ತಿರ್ಬೇಕಾದ್ರೆ, ಹೆತ್ತ ಅಮ್ಮನ್ನ ಈ ತರ ಹೇಳ್ತಿದ್ಯಲ್ಲ, ನಿನ್ಗೇನೂ ಕೂಡ ಅನ್ನಿಸ್ತಾನೆ ಇಲ್ವಾ ಅಂತ ಆಗ ಚರಣ್ ಹೇಳ್ತಿರ್ಬೇಕಾದ್ರೆ, ಅನ್ನಿಸ್ತಾನೆ ಇಲ್ಲ ನೋಡು, ನನ್ನ ಮತ್ತೆ ನಿನ್ನ ನಡುವೆ ಅದು ಅಮ್ಮ ಆಗ್ಲಿ ತಂಗಿ ಆಗ್ಲಿ ಅಕ್ಕ ಆಗ್ಲಿ ಯಾರ್ ಬಂದಿದ್ರು ಕೂಡ ಅವರಿಗೆ ಇಂಥ ಪರಿಸ್ಥಿತಿನೇ ಆಗೋದು. ನಮ್ಮಮ್ಮ ಮುದ್ದಿನ ಮಗಳನ್ನ ಭಾರ್ಗವಿ ನನ್ನ ಮತ್ತೆ ನಿನ್ನ ನಡುವೆ ತಗೊಬಂದಿಟ್ಟಿದ್ದಾಳಲ್ವಾ, ಹಾಗಾಗಿನೇ ಆ ಮನೆಯವರಿಗೆ ಇಂಥ ಪರಿಸ್ಥಿತಿ ಬಂದಿರೋದು. ಹಾಗಾಗಿ ನಾನು ನನ್ನ ಮತ್ತೆ ನಿನ್ನ ನಡುವೆ ಯಾರ್ ಬಂದ್ರು ಕೂಡ ಅವ್ರನ್ನ ಮಾತ್ರ ನಾನು ಸುಮ್ನೆ ಬಿಡಲ್ಲ ಅಂತ ಬೃಂದ ಹೇಳ್ತಿರ್ಬೇಕಾದ್ರೆ, ಹೋ ಹೌದಾ, ಸರಿ ಹಾಗಾದ್ರೆ ಇವಾಗ್ಲೇ ನಾನು ಬೃಂದನ ಹತ್ರ ಎಲ್ಲ ಸಾರಿ ಭಾರ್ಗವಿಗೆ ಎಲ್ಲ ವಿಷಯನೂ ಕೂಡ ಹೇಳ್ಬಿಡ್ತೀನಿ ಅಂತ ಚರಣ್ ಹೇಳ್ತಿರ್ಬೇಕಾದ್ರೆ, ಹೌದಾ ಹೋಗ್ ಹೇಳು, ಹಾಗಾದ್ರೆ ಜೊತೆಗೂನು ಕೂಡ ನಿನ್ ಲಗೇಜನ್ನು ಕೂಡ ಪ್ಯಾಕ್ ಮಾಡ್ಕೊಂಡಿರು ಅಂತ ಆಗ ಬೃಂದ ಹೇಳ್ಬಿಡ್ತಾಳೆ, ಏನು ನನ್ ಲಗೇಜನ್ನ ಪ್ಯಾಕ್ ಮಾಡ್ಕೋಬೇಕಾ ಯಾಕೆ ಅಂತ ಆಗ ಚರಣ್ ಕೇಳ್ಬಿಡ್ತಾನೆ. ಏನಿಲ್ಲ, ನೀನು ನನ್ ವಿಷಯ ಎಲ್ಲ ಹೇಳಿದ್ರೆ ಹಾಗೆ ನಾನು ಕೂಡ ನಿನ್ನ ಮತ್ತೆ ಭಾರ್ಗವಿ ವಿಷಯ, ಪ್ರೀತಿ ವಿಷಯ ಎಲ್ಲದನ್ನು ಕೂಡ ಮನೆಗೆ ಹೇಳ್ಬಿಡ್ತೀನಿ ನಿಮ್ಮ ಮನೆಯವರಿಗೆ. ಆಗ ನಿಮ್ಮ ಮನೆಯವ್ರು ಏನ್ ಮಾಡ್ತಾರೆ, ನಿನ್ನನ್ನ ಒದ್ದು ಈ ಮನೆಯಿಂದ ಹೊರಗಡೆ ಹಾಕ್ಬಿಡ್ತಾರಲ್ವಾ. ಆಗ ನೀನ್ ಮಾತ್ರ ಮನೆಯಿಂದ ಹೋಗೋದ್ ಬೇಡ, ನೀನು ಎಲ್ಲಿರ್ತೀಯೋ ಅಲ್ಲೇನು ಕೂಡ ನಾನು ನಿನ್ ಜೊತೆಗೇನೆ ಇರೋಕೆ, ನಿನ್ ಜೊತೆಗೇನೆ ನಾನು ಕೂಡ ಮನೆಯಿಂದ ಹೊರಗಡೆನೆ ಬಂದ್ಬಿಡ್ತೀನಿ ಅಂತ ಆಗ ಬೃಂದ ಹೇಳ್ತಿರ್ಬೇಕಾದ್ರೆ, ನೋಡು ಇದೇ ಒಂದ್ ವಿಷಯನ ಇಟ್ಕೊಂಡು ನನ್ನನ್ನ ಬ್ಲಾಕ್ ಮೇಲ್ ಮಾಡ್ತಿದ್ಯಾ ಅಂತ ಆಗ ಚರಣ್ ಕೇಳ್ತಿರ್ಬೇಕಾದ್ರೆ, ಹೌದು ನೋಡು, ನಾನು ಆವತ್ತನ್ನು ಕೂಡ ಹೇಳಿದೀನಿ, ಇವತ್ತನ್ನು ಕೂಡ ಹೇಳಿದೀನಿ, ನನ್ನ ಮತ್ತೆ ನಿನ್ನ ನಡುವೆ ಬಿರುಕು ಉಂಟಾಗಕ್ಕೆ ಕಾರಣನೇ ಆ ಭಾರ್ಗವಿ. ನೋಡು, ನನ್ನ ಮತ್ತೆ ನಿನ್ನ ನಡುವೆ ಬಿರುಕನ್ನು ಕಾಣಬಾರ್ದು ಅಂತಾನೆ ನಾನು ಇಷ್ಟೆಲ್ಲ ಮಾಡ್ತಾ ಇರೋದು ಅಂತ ಆಗ ಬೃಂದ ಹೇಳ್ತಿರ್ಬೇಕಾದ್ರೆ, ನೋಡು ಸುಮ್ ಸುಮ್ನೆ ನೀನ್ ಮಾಡೋದು ಕಾರಣಕ್ಕೆಲ್ಲದಕ್ಕೂ ನನ್ನನ್ನ ಮಧ್ಯೆ ತರಬೇಡ ಅಂತ ಆಗ ಚರಣ್ ಬೈತಾ ಇರ್ಬೇಕಾದ್ರೆ, ಅಲ್ಲ ಗಂಡನ್ ಪ್ರೀತಿ ಬಯಸೋದು, ಗಂಡನ್ ಜೊತೆಗೇನೆ ಇರ್ಬೇಕು ಅಂತ ಅನ್ಸೋದು ಅದೇನಾದ್ರೂ ಸ್ವಾರ್ಥ ಆಗುತ್ತಾ ಅಂತ ಆಗ ಬೃಂದ ಕೇಳ್ತಿರ್ಬೇಕಾದ್ರೆ, ಹೌದು ಅದು ಸ್ವಾರ್ಥನೇ. ನೋಡು, ನನ್ಗೆ ನಿನ್ ಮೇಲೆ ಯಾವತ್ತಿದ್ರೂ ಕೂಡ ಪ್ರೀತಿ ಹುಟ್ಟೋದೇ ಇಲ್ಲ, ಆ ತರ ಫೋರ್ಸ್ಫುಲಿ ಆಗಿ ಪ್ರೀತಿನ ಬಯಸೋದು ತಪ್ಪಲ್ವಾ ಅಂತ ಆಗ ಚರಣ್ ಕೇಳ್ತಿರ್ಬೇಕಾದ್ರೆ, ನನ್ ಪ್ರಕಾರ ಅದು ತಪ್ಪಲ್ವೇ ಅಲ್ಲ ಚರಣ್. ನೋಡು, ನಾನು ಆವಾಗೂನು ಕೂಡ ಹೇಳಿದೀನಿ, ನನ್ನ ಮತ್ತೆ ನಿನ್ವೆ ನಡುವೆ ನಿಮ್ಮನೆಯವರಾಗ್ಲಿ ನಮ್ಮನೆಯವರಾಗ್ಲಿ ಯಾರೇ ಬಂದ್ರದಿದ್ರು ಕೂಡ ಅವ್ರನ್ನ ಮಾತ್ರ ನಾನು ಯಾವುದೇ ಕಾರಣಕ್ಕೂ ಸುಮ್ನೆ ಬಿಡಲ್ಲ. ಈ ಮನೆ ದೀಪ ಹಚ್ಚಕ್ಕೆ ಬಂದಿರುವ ನನ್ಗೆ ಬೆಂಕಿ ಹಚ್ಚಕ್ಕೂ ಬಂದ್ಬಿಡುತ್ತೆ, ಹುಷಾರ್ ಅಂತ ಹಾಗೆ ಚರಣ್ಗೆನೆ ವಾರ್ನಿಂಗ್ ಕೊಡ್ತಾಳೆ ಬೃಂದ. ಇನ್ನೂ ಒಂದ್ ಕಡೆ ಭಾರ್ಗವಿ ಮನೆಯಲ್ಲಿ ಎಲ್ಲರನ್ನು ಕೂಡ ಊಟಕ್ಕೆ ಕೂತ್ಕೊಂಡಿರ್ತಾರೆ. ಆಗ ಭಾರ್ಗವಿ, ಅಮ್ಮ ಅಪ್ಪಂದು ಊಟ ಆಯ್ತಾ ಅಂತ ಕೇಳ್ಬಿಡ್ತಾಳೆ. ಹೂನಮ್ಮ, ಅವಾಗ್ಲೇನೆ ಗಂಜಿ ಮತ್ತೆ ಹಾಲು ಎಲ್ಲದನ್ನು ಕೂಡ ಕಲ್ಪನಾನೇ ತಿನ್ನಿಸಿದಾಳೆ ಅಂತ ಪೂರ್ಣಿ ಹೇಳಿದ ತಕ್ಷಣ, ಅದಂತೂ ನನ್ಗೆ ತುಂಬಾನೇ ಸಮಾಧಾನಮ್ಮ, ಇಷ್ಟು ದಿನ ಅಪ್ಪ ತಿನ್ನಲ್ಲ ಅಂತ ಹಠ ಮಾಡ್ತಿದ್ರು, ಆದ್ರೆ ಇವಾಗ ಗಂಜಿ ಆದ್ರೂ ಕುಡಿತಿದಾರಲ್ಲ, ಅದಕ್ಕೇನೆ ನನ್ಗೆ ತುಂಬಾನೇ ಸಮಾಧಾನ ಆಗ್ತಾ ಇದೆ ಅಮ್ಮ. ಅಪ್ಪ ಕೈ ತುತ್ತು ಕೊಡ್ತಾ ಇರೋದು ಯಾಕೋ ತುಂಬಾನೇ ನೆನಪಾಗ್ತಾ ಇದೆ ಅಮ್ಮ, ನೀನೇನೂ ಅನ್ಕೊಂಡಿಲ್ಲ ಅಂತಂದ್ರೆ ಇವತ್ ನನ್ಗೆ ನೀನ್ ಕೈ ತುತ್ತು ಕೊಡ್ತೀಯಾ ಅಂತ ಆಗ ಭಾರ್ಗವಿ ಕೇಳಿದ ತಕ್ಷಣ, ಅಯ್ಯೋ ಅದಕ್ಕೆ ಯಾಕಮ್ಮ ಸಂಕೋಚ, ಸರಿ ಅಂತ ಹೇಳ್ಕೊಂಡು ಪೂರ್ಣಿ ಅವರು ಸಾಂಬಾರ್ ಮತ್ತೆ ಅನ್ನನ ಕಲಿಸ್ತಾ ಇರ್ಬೇಕಾದ್ರೆ ಈ ಕಡೆ ಅವ್ರ ಕೈ ಸುಟ್ಟೋಗಿರುತ್ತೆ. ಆಗ ಅವ್ರಿಗೆ ತುಂಬಾನೇ ಉರಿ ಬರ್ತಾ ಇರುತ್ತೆ. ಆಗ ಅವ್ರ ಕಣ್ಣಲ್ಲಿ ಹಾಗೆ ನೀರ್ ಹೋಗ್ತಾ ಇರುತ್ತೆ. ಅದನ್ನ ನೋಡ್ಕೊಂಡು ಹಾಗೆ ಕಲ್ಪನಾ ಅದ್ಗೆ ಕೂಸಿಗೆ ಹಪ್ಪಳ ಮತ್ತೆ ಸಂಡಿಗೆ ಅಂತಂದ್ರೆ ತುಂಬಾನೇ ಇಷ್ಟ ಅಲ್ವಾ, ಅದನ್ನ ಕರಿಯಕ್ಕಂತ ಇಟ್ಟಿದ್ದೀನಿ, ನೀನ್ ಅದನ್ನ ಕರ್ಕೊಂಡ್ ಬಾ, ನಾನು ಕೂಸಿಗೆ ನಾನ್ ಕೈ ತುತ್ತು ಕೊಡ್ತೀನಿ ಅಂತ ಆಗ ಕಲ್ಪನಾ ಹೇಳಿದ ತಕ್ಷಣ ಈ ಕಡೆ ಭಾರ್ಗವಿಗೆ ಮಾತ್ರ ಅನುಮಾನ ಬಂದ್ಬಿಟ್ಟು, ಅಮ್ಮ ನಿನ್ ಕೈ ತೋರ್ಸಮ್ಮ ಅಂತ ಹೇಳ್ಬಿಡ್ತಾಳೆ. ಆಗ ಏನು ಆಗಿಲ್ಲ ಭಾರ್ಗವಿ ಅಂತ ಆಗ ಪೂರ್ಣಿ ಹೇಳ್ತಿರ್ಬೇಕಾದ್ರೆ ಪೂರ್ಣಿ ಕೈನ ಫೋರ್ಸ್ಫುಲಿ ಎಳ್ಕೊಂಡು ನೋಡಿದ ತಕ್ಷಣ ಭಾರ್ಗವಿಗಂತೂ ತುಂಬಾನೇ ಶಾಕ್ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.